ಮಧುಗಿರಿ ತಾಲೂಕಿನ ಕಾಟಗಾನಹಟ್ಟಿ ಗ್ರಾಮದ ವೃದ್ಧೆ ಬಾಲಮ್ಮ ಅವರು ಸರ್ಕಾರಿ ಪಿಂಚಣಿ ಹಣವನ್ನು ಕೂಡಿಟ್ಟು ಎರಡು ಕುರಿಗಳನ್ನು ಖರೀದಿಸಿ ಅವುಗಳನ್ನೇ ಜೀವನಾಧಾರವಾಗಿಸಿಕೊಂಡು ಬದುಕು ಸಾಗಿಸುತ್ತಿದ್ದರು. ಪರಿಚಯದ ಜಮೀನಿನಲ್ಲಿ ಕುರಿಗಳನ್ನು ಮೇಯಿಸಿಕೊಂಡು ದಿನ ಕಳೆಯುತ್ತಿದ್ದ ಬಾಲಮ್ಮನ ಕನಸಿಗೆ ನಿನ್ನೆ ರಾತ್ರಿ ಭಾರೀ ಆಘಾತ ಎದುರಾಗಿದೆ. ನಿನ್ನೆ ರಾತ್ರಿ ಸುಮಾರು 40 ಕೆಜಿ ತೂಕದ ಕುರಿಯೊಂದು ಏಕಾಏಕಿ ಮೃತಪಟ್ಟಿದ್ದು, ಸಂಕಷ್ಟದಲ್ಲಿದ್ದ ವೃದ್ಧೆಯ ಬದುಕಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಸತ್ತ ಕುರಿಯನ್ನು ಕಂಡು ಬಾಲಮ್ಮ ಕಣ್ಣೀರಿಟ್ಟು ಗೋಳಾಡಿದ್ದು ಸ್ಥಳದಲ್ಲಿದ್ದವರ ಹೃದಯ ಕಲುಷಿತವಾಗಿದೆ. ಪರಿಹಾರಕ್ಕಾಗಿ ವೃದ್ಧೆ ಸತ್ತ ಕುರಿಯನ್ನು ಆಟೋದಲ್ಲಿ ಹಾಕಿಕೊಂಡು ಮಧುಗಿರಿಯ ಪಶುವೈದ್ಯಕೀಯ ಆಸ್ಪತ್ರೆಯ ಎದುರು ತಂದು ಅಧಿಕಾರಿಗಳ ಗಮನ ಸೆಳೆಯಲು ಯತ್ನಿಸಿದರು. ಇದೇ ನನ್ನ ಜೀವನಾಧಾರ, ಇದರಿಂದಲೇ ಬದುಕುತ್ತಿದ್ದೆ ಎಂದು ಕಣ್ಣೀರಿನಿಂದ ಮನವಿ ಮಾಡಿಕೊಂಡರು. ಈ ಘಟನೆ ತಿಳಿದು ಸ್ಥಳದಲ್ಲಿದ್ದ ಕೆಲವರು ಸಹಾನುಭೂತಿ ವ್ಯಕ್ತಪಡಿಸಿ ವೃದ್ಧೆಗೆ ಸಹಾಯ ಮಾಡುವಂತೆ ಮನವಿ ಮಾಡಿದ್ದಾರೆ. ಕುರಿಗಳನ್ನೇ ಆಧಾರವಾಗಿ ಬದುಕುತ್ತಿದ್ದ ವೃದ್ಧೆ ಬಾಲಮ್ಮಗೆ ಸರ್ಕಾರ ಹಾಗೂ ಸಮಾಜದಿಂದ ನೆರವು ಬೇಡಿಕೊಳ್ಳುತ್ತಿದ್ದಾರೆ.
ನಮ್ಮದು ಕಾಟ್ಕನಟ್ಟಿ ಶಿಲ್ಪತಿನ ಪೋಸ್ಟು. ಅಕ್ಕಿರಾಂಪುರದಾಗ ಪೆನ್ಷನ್ ದುಡ್ಡು ಕೂಡಿಕೊಂಡು 25,000 ರೂಪಾಯಿ ಕೊಟ್ಟು ಬಟ್ಲಿ ತಂದೆ. ಇದ್ರಾಗ ಜೀವನ ಮಾಡೋಣ ಅಂತಾನ. ರಾತ್ರಿ ಒಂದೇ ಟೈಮು ಮೇವು ಬಿಟ್ಟು ಸತ್ತೋಗ್ಬಿಟ್ಟು. ಇದೇ ನನಗೆ ಜೀವನ, ಇನ್ನೇನು ಇಲ್ಲ ಸ್ವಾಮಿ ನನಗೆ. ಅದರದ್ದೇ ಜೀವನ. ಇನ್ನೂ ನನ್ನ ಕೈಲಿ ಬದುಕು ಮಾಡೋಕ್ಕಾಗಲ್ಲ. ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ನನಗೆ ಜೀವನ ಬಿಟ್ಟ ಮೇಲೆ ಇನ್ನೇನು ಜೀವನ ಇಲ್ಲ. ಆಟೋದವರು 200-300 ಕೇಳ್ತಾರೆ. ಕಾರ್ಖಾನೆಟಾಗಿದ್ದ ಇಲ್ಲಿಗೆ ಹಾಕ್ಕೊಂಬರ್ಬೇಕಾಗಿತ್ತು. ಅಲ್ಲಿಗೂ ನನಗೆ ಶಕ್ತಿ ಇಲ್ಲ ಸರ್ ಕೊಡೋಕ್ಕೆ. ಇದಕ್ಕೇನು ಪರಿಹಾರ ಕೊಡ್ತೀರ ನೀವು? ಕೊಡ್ಬೇಕು ಸ್ವಾಮಿ. ಕೈ ಮುಗಿದು ಕೇಳ್ಕೊಂತೀನಿ ನಾನು.